ಬಸವನಾಡಿನಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆ. ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಸಿಪಿಐ ಗುರುಶಾಂತಗೌಡ ದಾಶ್ಯಾಳ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಶಾಂತಿ ಸಭೆ. ಸಭೆಯನ್ನು ಉದ್ದೇಶಿಸಿ ಗುರುಶಾಂತಗೌಡ ದಾಶ್ಯಾಳ ಅವರು ಮಾತನಾಡಿ ಅವರು ಪಟ್ಟಣ ಹಾಗೂ ಪ್ರತಿ ಹಳ್ಳಿಗಳಲ್ಲಿ ಈ ಮೊಹರಂ ಹಬ್ಬದವನ್ನು ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದಾರೆ. ಇದು ವಿಶ್ವ ಗುರು ಬಸವಣ್ಣನವರ ಜನ್ಮ ಭೂಮಿ, ಇದು ಶಾಂತವಾಗಿರುವಂತ ಪಟ್ಟಣ. ಅದಕ್ಕೆ ಯಾರು ಕೂಡ ಯಾವುದೇ ಜಾತಿ ಭೇದ ಮಾಡದೆ ಶಾಂತ ರೀತಿಯಾಗಿ ಹಬ್ಬವನ್ನು ಆಚರಣೆಯನ್ನು ಮಾಡೋಣ. ಜೊತೆಗೆ ಪೊಲೀಸ್ ಇಲಾಖೆ ಕೂಡ ತಮಗೆ ಎಲ್ಲಾ ರೀತಿಯ ಸಹಕಾರ ನೀಡುತ್ತದೆ, ಅದಕ್ಕೆ ಎಲ್ಲರೂ ಸಹಕರಿಸಬೇಕೆಂದು ಹೇಳಿದರು. ಇದೇ ಸಮಯದಲ್ಲಿ ಪುರಸಭೆಯ ಸದಸ್ಯರು, ಎಲ್ಲಾ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, ಒನ್ ಎಕ್ಸ್ ನ್ಯೂಸ್, ಬಾಗೇವಾಡಿ.
ನೀಲು ನಾಯಕ ಅವರೇ, ದಲಿತ ಸಂಘರ್ಷ ಆತ್ಮೀಯ ಸೋದರಾದ ಮಹಾಂತೇಶ್ ಸಾಸಬಾಳ್ ಅವರೇ, ಕಾಶಿನಾಥ್ ರಾಠೋಡ್ ಅವರೇ, ಮಾಧ್ಯಮದ ಪ್ರತಿನಿಧಿಗಳೇ, ಎಲ್ಲ ಸಮುದಾಯದ ನಾಯಕರೇ, ಬಹುಶಃ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿಲಿ ಶಾಂತಿಯ ಒಂದು ಬೀಡು ನೆಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತಂದರೆ ಹಿಂದೂ ಮುಸ್ಲಿಂ ಯಾವುದೇ ಹಬ್ಬ ಇದ್ದರೂ ಕೂಡ ಅಣ್ಣ ತಮ್ಮಂದಿರ ಹಾಗೆ ನಾವು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರತಿ ಈ ಈ ಒಂದು ಈ ಒಂದು ಹಬ್ಬ ರಾಜ್ಯದಲ್ಲಿ ಕೂಡ ಇದು ವಿಜೃಂಭಣೆಯಿಂದ ನಡೀತಕ್ಕಂಥ ಈ ಒಂದು ಹಬ್ಬ. ಅದಕ್ಕಾಗಿ ಬಸವ ಜನ್ಮಸ್ಥಳದಲ್ಲಿ ಎಲ್ಲರೂ ಕೂಡ ನಾವು ಅಣ್ಣ ತಮ್ಮಂದಿರ ಹಾಗೆ ನಾವು ಬಸವನ ಸರ್ಕಲಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದೀಗ ನಮ್ಮ ಇವರು ಹೇಳಿದರು. ವಿಶೇಷವಾಗಿ ಏನಪ್ಪ ಅಂದ್ರೆ ನಮ್ಮ ವಿನೋದ್ ಕಲ್ಲೂರವರು ನಮ್ಮ ಬಸವ ಸರ್ಕಲ್ನಲ್ಲಿ ಸ್ವಲ್ಪ ಸಣ್ಣ ಪುಟ್ಟಕ್ಕೆ ಗಲಾಟೆ ಆಗಿದೆ ಸರ್ ಹೋದ ಸಲ. ಅದಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಪೊಲೀಸ್ ಇಲಾಖೆ ದಯವಿಟ್ಟು, ಯಾಕಂದರೆ ಉಡಾ ಹುಡುಗರು ಬಂದು ಬೇರೆ ಬೇರೆ ಗಲಾಟೆ ಮಾಡಿಬಿಡ್ತಾರೆ. ಅದಕ್ಕೆ ದಯವಿಟ್ಟು ಆ ಒಂದು ಹಬ್ಬದಲ್ಲಿ ಶಾಂತಿಯ ನೆಲೆ ಅಂತೇಳಿ ಕಂಡಂಥ ಬಸವನ ಬಾಗೇವಾಡಿಗೆ ಆ ಹಬ್ಬದಲ್ಲಿ ಏನೂ ಆಗದಂತೆ ಪೊಲೀಸ್ ಇಲಾಖೆ ಸಂಪೂರ್ಣ ಅದಕ್ಕೆ ಸಹಕಾರ ನೀಡಬೇಕಂತೇಳಿ ಇಲ್ಲಿವರೆಗೆ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಜೈ ಭೀಮ್, ಜೈ ಭೀಮ್, ಜೈ ಕರ್ನಾಟಕ ಸರ್.
ಒಳ್ಳೆಯ ರೀತಿಯಿಂದ ಈ ಒಂದು ಮೊಹರಂ ಹಬ್ಬ ಆಚರಣೆ ಮಾಡ್ಬೇಕಂತ ಹೇಳಿ ತಾವೆಲ್ಲ ಕರೆಸಿದ್ದಕ್ಕಾಗಿ, ನಮ್ಮೆಲ್ಲನ ಕರೆಸಿದ್ದಕ್ಕಾಗಿ ತಮ್ಮ ಧನ್ಯವಾದಗಳನ್ನು ಹೇಳಿ, ನಾವು ಊರಿನ ಎಲ್ಲ ಹಿರಿಯರು ಈಗಾಗಲೇ ಮಾತಾಡತಕ್ಕಂಥ ಎಲ್ಲ ಸಂಘಟನೆಯ ಮತ್ತು ಬೇರೆ ಬೇರೆ ಸಮಾಜದ ಎಲ್ಲ ಹಿರಿಯರು ಸೇರಿ ಯಾವುದೇ ಒಂದು ಅಹಿತಕರ ಘಟನೆ ಆಗದ ರೀತಿಯಲ್ಲಿ ನಾವು ಈ ಮೊಹರಂ ಹಬ್ಬವನ್ನು ಬಹಳ ಸಂತೋಷದಿಂದ, ಸಡಗರದಿಂದ ಆಚರಣೆ ಮಾಡ್ತೇವೆ ಅಂತ ಹೇಳಿ ತಮ್ಮಲ್ಲಿ ನಾವು ಭರವಸೆಯನ್ನು ಕೊಟ್ಟು ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಶರಣ ಶರಣ.
ಸಪ್ಲೈ ಆಗದ ನೋಡ್ಕೊಂಡ್ರೆ ನಿಮ್ಮ ಮೊಹರಂ ಶಾಂತಿ ಇರ್ತೈತೆ. ಅದು ಪೊಲೀಸರಿಗೆ ಹೇಳ್ರಿ, ಇಂತಿಂತ ಇಂತಲ್ಲ ಇವನು ಮನ್ಯಾಗ ನೀವೇ ಹೇಳ್ರಿ, ನಿಮ್ಮ ಹೆಸರು ಏನು ಮಾಡಲ್ಲ ಅವ್ರು, ನಿಮ್ಮೂರು ನಿಮ್ಮ ನಿಮ್ಮ ಮೊಹರಂ ಶಾಂತಿ ಇರುತ್ತೆ. ಇಲ್ಲಿಕ್ಕಂದ್ರೆ ನಿಮಗೂ ತಲೆ ತಲೆಬೇನಾಗುತ್ತೆ ಅವ್ರದ್ದೆಲ್ಲ. ಎಲ್ಲ ರಾತ್ರಿ ಕತ್ತಲ್ ರಾತ್ರಿ ರಾತ್ರಿ ಸ್ಟಾರ್ಟ್ ಆಗ್ತವೆ, ಎಲ್ಲ ಒಂದಕ್ಕೊಂದು ಸ್ಟಾರ್ಟ್ ಆಗ್ತವೆ. ಸೊ ಅದಕ್ಕೆ ಇದು ಆಯ್ತಂದ್ರೆ ಫಿಫ್ಟಿ ಪರ್ಸೆಂಟ್ ನಿಮ್ದು ಏನಿರ್ತೈತಿ ಆರಾಮ್ ನಡೀತಿರ್ತೈತಿ. ನಮ್ಮ ಪೊಲೀಸ್ ಹತ್ರ ಹೇಳಿ. ಎರಡನೇದು, ನಾನೀಗ ಇದು ಮೊಹರಂದು ನಾವು ಪೊಲೀಸ್ ಸ್ಟೇಷನ್ ಮಾಡ್ತೇವೆ ಎಲ್ಲ ಹಳ್ಳಿಗಳಿಗೆ. ನಮ್ಮ ಆಗಲೇ ಎಲ್ಲಿ ಎಷ್ಟು ಪಂಜ ಮತ್ತು ಇದು ಡೋಲಿ ಇದಾವೆ, ಎಷ್ಟು ಎಲ್ಲಿ ಕುಂಡಿರ್ತವೆ ಏನಂತ ನಮ್ಮ ಹತ್ರ ಎಲ್ಲ ಲಿಸ್ಟ್ ಇದೆ. ಹೊಸದಾಗಿ ಆ್ಯಡ್ ಮಾಡ್ಕೊಂಡು ಆ ಪ್ರಕಾರ ನಾವು ಕಳಿಸ್ತೇವೆ. ಡೇಟ್ಗಳು ಕೆಲವೊಂದೆಲ್ಲ ಚೇಂಜಸ್ ಇರ್ತವೆ, ಒಂದು ದಿವಸ ಹೆಚ್ಚು ಕಡಿಮೆ ಆಗ್ಬೋದು, ಅದನ್ನು ನಾವು ಆ ಬೀಟ್ ವೈಸ್ ತೊಗೊಂಡು ಮಾಡ್ತೇವೆ. ಅದೇ ಥರ ಎಲ್ಲರಿಗೆ ನಮ್ಮ ನಂಬರ್ನ ಬೀಟ್ ನಂಬರ್ ತೊಗೊಳ್ಳಿ. ನಿಮಗೆ ಏನಾರ ಇತ್ತಂದ ತಕ್ಷಣ ಹೆಲ್ಪ್ ಬೇಕಾಗ್ತಂದ್ರೆ ಇಮಿಡಿಯೇಟ್ ಫೋನ್ ಮಾಡಿ. ಮತ್ತು ನೀವೇ ಕೈಗೆ ಕಾನೂನು ತೆಗೆದುಕೊಳ್ಳಬೇಡಿ. ಎಲ್ಲರೂ ಅದೇ ಹೇಳ್ತೀನಿ, ಕೈಗೆ ನೀವು ಕಾನೂನು ತೆಗೆದುಕೊಳ್ಳಬೇಡಿ. ಆ ಸ್ವಾತಂತ್ರ್ಯ ನಿಮಗೆ ಕೊಟ್ಟಿಲ್ಲ. ಯಾಕಂದ್ರೆ ಎರಡು ಪಾರ್ಟಿ ಬಂದ್ವಾಗ ನಂದು ಸರಿ ನಂದು ಸರಿ ಅಂತ ಹೇಳ್ತಾರೆ ಅವ್ರು ಆಮೇಲೆ ಬಂದ್ಬೇಕ. ಸೊ ಅದೊಂದು ಅವಾಯ್ಡ್ ಮಾಡಿಸಿ. ಏನು ಸ್ವಲ್ಪ ಇತ್ತಂದ್ರೆ ನಮಗೆ ಅವಾಯ್ಡ್ ಇದು ಮಾಡಿ, ನಾವು ಇನ್ಫಾರ್ಮ್ ಮಾಡಿ. ಯಾಕಂದ್ರೆ ಬರ್ಲಿಕ್ಕೆ ಒಂದು ಅರ್ಧ ತಾಸು ನಲ್ವತ್ತು ನಿಮಿಷ ಬೇಕು. ನಮ್ಮ ಒನ್ ಒನ್ ಟೂ ಕಾಲ್ ಮಾಡಿ, ಒನ್ ಒನ್ ಟೂ ಕಾಲ್ ಮಾಡಿ ಅಷ್ಟೇ ಬಿಡಬೇಡಿ, ನಮಗೂ ಕಾಲ್ ಮಾಡಿ. ಯಾಕಂದ್ರೆ ಒನ್ ಒನ್ ಟೂ ಬರ್ತಾರೆ, ಅವ್ರ ಗ್ರಾವಿಟಿ ಗೊತ್ತಿರಲ್ಲ ಅವ್ರಿಗೆ, ಆ ಊರಲ್ಲಿ ಏನು ಗ್ರಾವಿಟಿ ಇದೆ ಅಂತೇಳಿ. ಸಣ್ಣ ಪುಟ್ಟ ಆದ್ರೆ ಅವ್ರು ಇದು ಬಗೆಹರಿಸ್ತಾರೆ. ಕೆಲವೊಂದು ಸಲ ಇದ್ದ ಕರೆ ಏನು ಮಾಡ್ತೀವಿ ಅಂದ್ರೆ ಗ್ರಾವಿಟಿ ಜಾಸ್ತಿ ನಾವು ಒನ್ ಒನ್ ಟೂ ಇನ್ನೊಂದು ಇಬ್ಬರು ಜಾಸ್ತಿ ಸಿಬ್ಬಂದಿಗಳನ್ನ ಹಾಕಿ ಕಳಿಸ್ತೇವೆ ನಾವು. ಸೊ ಅಲ್ಲಿಂದ ಮತ್ತೆ ಒನ್ ಒನ್ ಟು ಹೋಗಿ ಮತ್ತೆ ನಾವು ಬರಬೇಕು, ಮತ್ತೆ ಮತ್ತೆ ಅರವತ್ತು ನಲ್ವತ್ತು ನಿಮಿಷ ಐವತ್ತು ನಿಮಿಷ ಟೈಮ್ ತಗೋತೈತಿ. ಅದಕ್ಕೆ ಎಲ್ಲರೂ ಕಾಲ್ ಮಾಡಿ, ಕಾಲ್ ಮಾಡಿ ನಮ್ಮ ಬೀಟ್ನವ್ರು ಕಾಲ್ ಮಾಡಿ, ಬೀಟ್ ನಂಬರ್ಸ್ಗಳು ಎಲ್ಲರೂ ಇಡಿ. ನಾವು ಅದಕ್ಕಲ್ಲಿ ಏನು ಮಾಡಿದೀವಿ ಸರ್, ಬೀಟ್ ನಂಬರ್ಸ್ಗಳು ಚೇಂಜ್ ಆಗಲ್ಲ, ಮುಂದೆ ಬೀಟ್ ಸಿಬ್ಬಂದಿ ಚೇಂಜ್ ಆದರೂ ನಂಬರ್ ಅವೇ ಇರ್ತವೆ. ಸೊ ಹೀಗಾಗಿ ನೀವು ವಾಟ್ಸಪ್ ಯೂಸ್ ಮಾಡೋದು. ಮತ್ತು most of the WhatsApp group ಮಾಡಿಸಿ ನಾನು. ಪ್ರತಿಯೊಂದು ಊರಿಗೆ ಒಂದು ಮುನ್ನೂರು ನಾಲ್ಕುನೂರು ಜನ ಇದ್ದಾರೆ, ಎಷ್ಟು ಬೇಕಾಟಾಡಿ. ನಾವು ಬಾಗಿಲ್ ಬಾಗೇವಾಡಿ ಟೌನಲ್ಲಿ ಒಂದು ಆರುನೂರು ಸಾವಿರ ಜನ, ಅದೊಂದು ಹೆಮ್ಮೆ ನಮಗೆ. ಒಂದು ಮೆಸೇಜ್ ಹಾಕಿದ್ರೆ ಏಕ ಕಾಲಕ್ಕೆ ಎಂಬತ್ತು ಸಾವಿರ ಜನಕ್ಕೆ ತಲುಪುತ್ತೆ ನಮ್ಮ. ಅದು ಯಾವ ಇದಕ್ಕೂ ಇಲ್ಲ, ಪೊಲೀಸ್ ಶಕ್ತಿ ಅದೊಂದು ನಮಗೆ. ಎಲ್ಲರಿಗೆ ಅವೇರ್ನೆಸ್ ಕೊಡಬೇಕಾದ್ರೆ ಅಷ್ಟು ಗ್ರೂಪ್ ಅದಾವ್ರಿ. ಒಂದು ಒಂದು ಗ್ರೂಪಲ್ಲಿ ಒಂದು ಹತ್ತೊಂಬತ್ತು ಇಪ್ಪತ್ತು ಬೀಟ್ ಗ್ರೂಪ್ ಮಾಡಿದ್ದೇವೆ. ಒಂದೊಂದು ಊರಲ್ಲಿ.